Hey guys, welcome back to my new vlog
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ.
ಅಂತ ಹೇಳ್ತಾ ಬರ್ರಿ. ಈಗ ಎದ್ದ ನೀ ಕರೆ ಹೇಳ್ಬೇಕಂದ್ರೆ ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ. ಯಾಕಂದ್ರೆ ನಮ್ಮ ಹೀರೋ ಒಂದು ತಾಸಿಗೆ ಅಂದ್ರೆ ಏಳೋದು, ಒಂದು ಮತ್ತೆ ಮಲ್ಕೊಳ್ಳೋದು, ಏಳೋದು ಮತ್ತೆ ಮಲ್ಕೊಳ್ಳೋದು, ಹಿಂಗೆ ಆಗತೈತಿ. ಹಿಂಗಾಗಿ ನಿದ್ದೆ ಬರಲಿಲ್ಲ. ಅದ್ರ ಸಲುವಾಗಿ ನಾನು ರಾತ್ರಿ ಎಲ್ಲ ಮಕ್ಕೊಂಡಿಲ್ಲ. ಏನು ಮಾಡೋಕ್ಕಾಕತ್ರಿ, ಈಗ ನಿದ್ದೆ ಭಾಳ ಅಂದ್ರೆ ಭಾಳ ಕಾಯೋದಾಗೈತೆ ನಾನು. ಸೊ ಬರ್ರಿ, ಈಗ ಎದ್ದ ಎಲ್ಲರಿಗೂ ಗುಡ್ ಮಾರ್ನಿಂಗ್ ಅಂತ ಹೇಳ್ತಾ, ಹಾಯ್ ಪಾಪಾ, ಗುಡ್ ಮಾರ್ನಿಂಗ್. ಬ್ಯುಸಿ ಅದಾರ ಸರ್. ಸೊ ಏನಿಲ್ರಿ, ಅವ ಇದನ್ನು ಮಾಡಾಕತ್ತಾನ, ಅದು ತಾಯಿ ಕಾಡು ಇರ್ತೈತಲ್ರಿ, ಅದನ್ನು ನೋಡಾಕತ್ತಾನ. ನೋಡೋಲಕ್ಕ ಬರ್ರಿ. ಈಗ ನಾವು ನಿಮ್ಗೆ ನಮ್ಮ ವೆದರ್ ತೋರಿಸ್ತೀವಂತ, ಬೆಂಗಳೂರು ವೆದರ್. ಯಾಕಂದ್ರೆ ಫುಲ್ ಅಂದ್ರೆ ಫುಲ್ ಚಳಿ ಆಗೈತಿ. ಚಳಿ ಅಂದ್ರೆ ಚಳಿ. ಯಾಕೆ ಎಷ್ಟು ಮಂಜೈತೆ ನೋಡಿ ನೀ ಬರ್ರಿ ನೋಡೋಣ ಅಂತ ಬರ್ರಿ. ಸೊ ಈಗೆಲ್ಲ ಇದನ್ನ ಮಾಡ್ಕೋತ ಇದನ್ನ ಮಂಜು ನೋಡ್ಬೇಕು ಬರ್ರಿ. ಸೊ ಗಾಯ್ಸ್ ನೋಡ್ರಿ, ಫುಲ್ ಮಂಜು, ಬೆಳಕಿ ಕಾಣತಿಲ್ಲ ಅನಿಸುತ್ತೆ ನಿಮ್ಗೆ ಅನ್ಸಕ್ಕೆ.
ಮುಂಜಾನೆ ಮಂಜಲ್ಲಿ ಮುಸ್ಸಂಜೆ ತಿಳಿತಂಪಲ್ಲಿ.
ಆ್ಯಕ್ಚುಲಿ ನಾನು ಮ್ಯಾಲೆ ಹೋಗ್ಬೇಕಂತ ಮಾಡಿದ್ದೆ, ಬಟ್ ಮ್ಯಾಲೆ ಹೋಗಕ್ಕೆ ಆಗಂಗಿಲ್ಲ ಈಗ. ಸೊ ಅದಕ್ಕೋಸ್ಕರ ಇಲ್ಲೇ ನಿಂತು ತೋರ್ಸಾತೀನಿ. ಚಳಿ ಭಾಳ ಐತಿ. So hi, good morning.
Good morning.
How are you?
ನಿನ್ನೆಲ್ಲ ವಾಮಿಟ್ ಮಾಡಿಕೊಂಡು ಅದೇ ನಾನೆಲ್ಲ ಬಟ್ಟೆ ಎಲ್ಲ ಎತ್ರಿ ಮೇಲ್ಗಡೆ ಹಾಕ ಆಮೇಲೆ ಕಸ ಹೊಡ್ಕೊ.
ಏನಿಲ್ರಿ ಫ್ರೆಂಡ್ಸ್, ಅವ್ರ ನಿನ್ನೆ ಏನು ಊಟನ ಮಾಡಿಲ್ಲ. ಹಿಂಗಾಗಿ ಅವ್ರಿಗೆ ಖಾಲಿ ಹೊಟ್ಟಿಲೇ ಇದ್ದು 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 ನೀರು ಕುಡಿದ್ರೆ ಹಂಗರಿ ಅದ. ಹೇಳಿ ನಾನು ಊಟ ಮಾಡು ಮಾಡು ಅಂತೇಳಿ, ಬಟ್ ಅವ್ರು ಊಟ ಮಾಡಕ್ಕೆ ತಯಾರಿರ್ಲಿಲ್ಲ. ಏನು ಯಾರ ಸಂಬಂಧ ಯಾರಿಗೆ ಉಪವಾಸ ಮಾಡಿದ್ರಿ?
ಯಾರಿಗಿಲ್ಲ, ಹಂಗೆ ಸ್ವಲ್ಪ ಟೆನ್ಷನ್ ಆಗಿ ಊಟ ಮಾಡಿರ್ತಿಲ್ಲ.
ಓ ಎಸ್,
ನೋಡ್ರಿ, ನಾನು ಕಸ ಹೊಡಕ್ಕೆ ಹೆಚ್ಚಾಕಿ ವಿಡಿಯೋ ಮಾಡಕತ್ತ.
ನಿನ್ನಂತ ಗಂಡ ಇಲ್ಲ.
ಅಯ್ಯೋ, ಈ ಅಂಕಲ್ ಆಂಟಿ ಲವ್ ಸ್ಟೋರಿ ನನ್ ಕೈಲಿ ನೋಡಕ್ ಆಯ್ತಿಲ್ವೇ? ಯಾರಿದ್ರೆ ಖಂಡನೆ ಮಾಡ್ಬಿಡ್ತೀನಿ.
ಓಕೆ ಫ್ರೆಂಡ್ಸ್, ಬರ್ರಿ. ಇಲ್ಲ ನೋಡ್ರಿ, ನೀ ಏನ್ ಮಾಡತ್ತೀಯೋ ಹೀರೋ?
ಮೂಗ.
ಇದೊಂದು, ಇವು ಸರಿ, ಇವು ಎರಡು. ತಡಿ. ಒಂದು, ಎರಡು, ಮೂರು, ನಾಲ್ಕು ಅವಾಗ.
ಏ, ಬ್ಯಾಗ್ ತಕೋ ಇದನ್ನ.
ಬ್ಯಾಗ್ ತಗೋ.
ಮೂರು ಅವಾಗ.
ಅಲ್ಲಿ ಇಡು.
ನಂಗ ಎಷ್ಟ ಅದ ನೋಡೋಣ, ಕೊಡಿಲೆ.
ತಡಿ.
ಕೊಡಿಲೆ, ಎಷ್ಟ ಅದ ನೋಡ್ತಾನೆ.
ಎಂಟು ಅದ ತಗೋರಿ.
ತಡಿನ.
ಎಂಟ.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್?
ಬಾಯ್ ಮಾಡ್ಬೇಡ್ರಿ, ಹುಡುಗಿ ಹೇಳ್ತತಿ.
ತಡಿ.
ಕೊಡ ಕೊಡ ಕೊಡ, ನೋಡ್ತಾನೆ, ಕೊಡ
ನಾ ಕೊಡ್ತೇನೆ, ತಡಿ.
ಕೊಡ.
ಒಂದು.
ನಾನ್ ನೋಡ್ತಾನೆ, ಕೊಡ್ ನೀನು, ಹೇಳ್ತಾನ. ಕೊಡಲ್ಲ ಅಲ್ದ ಪ್ರೀತಮ್ ಹೇಳ್ತಾನ.
ನಿನಗ ಮೂರ.
ಹ್ಞೂ, ಎಷ್ಟ? 1, 2, 3, 4, 5, 6, 7, 8. 8 ಅದಾವ.
ಎಂಟನೇದ.
ಇವು ಮೂರು, ಇವು ಮೂರು, ಇವು ಮೂರು. ಹಾಂ, ಡನ್.
ಇದನ್ನ ಮ್ಯಾಗ ಹಾಕ್ರಿ ಹಾಲ ಬಿಸಿಲಿ.
ಹಾಂ, ಇಲ್ಲೇ ಹೋಗೋದು ಬಿಡಿ ಈಗ ಹೊರಗೆ ಅಷ್ಟ ಮಟ. ಸೊ ನಮ್ಮ ಹೀರೋ ಮಲ್ಕೊಂಡೈತಿ, ನಾವಿಲ್ಲಿ ಜಗಳ ಮಾಡಕತ್ತೇವಿ.
ಒಂದು.
ಬರ್ರಿ.
ಒಂದು, ಎರಡು, ಮೂರು, ಮೂರು ನಿನಗ.
ನಿಮಗ
ನನ್
ಸಾಕಾಸು, ಬಡ ಬಡ ಇಡ್ರಿ ನಮಗ.
ಚೂರು
ಸಾಕು.
ಅಡಿಗೆ ಮನೆ ಹಾಲದ್ ನೋಡ್ರಿ ಇಲ್ಲೇ. ಅಯ್ಯೋ ನೋಡ್ರಿ ಇಲ್ಲಿ ಯಾಕೆ ಕುದಿಸಿಟ್ಟತಿ ನೀನ್ ಸಂಡೆ ಅಲ್ರಿ, ಅದಕ್ಕ ಹಿಂಗ್ಯಾಕ್ ಮಾಡ್ರಿ ಯಪ್ಪ ಇದನ್ ಗ್ಯಾಸ್.
ಏನ್ ಮಾಡ್ಯಾರ?
ಒಲ್ಲಿಯೋ ಯವ್ವನ.
ನೀನ ಮಾಡಿದ್ದದ ರಾತ್ರಿ.
ಗ್ಯಾಸ್ ಚಾ ಯಾರು ಉಕ್ಷಾರ ಇಲ್ಲಿ?
ಈಗ ಒಂದ್ ಲೀಟ್ರ್ ಉಕ್ಕೇತ್ ನಂದು.
ಹಾ, ಒಂದೀಟ್ರನ ಅದ.
ಹಾ, ಮತ್ತೆ.
ಹಾ, ನೋಡು ಪ್ರೀತಮ್, ನೋಡ್ರಿ ಇಲ್ಲಿ ಸಿಂಕ್ನ್ಯಾಗ ಅರಿಬಿ ಹಂಗ, ಸರಿ ಅರಿಬಿ ಅಂತ ನೋಡು. ಇವನ್ ಯಾವನ್ಲ ಇವನು ಸಡೆ ನನ್ ಮಗ. ಓಕೆ ಗಾಯ್ಸ್, ಬರ್ರಿ ಚಾ.
ಒಂದ್ ಸ್ವಲ್ಪ ಸಕ್ಕರೆ ತಗೊಂಡೆ ಇಷ್ಟ.
ಬರ್ರಿ, ನಾವು ಬ್ಲ್ಯಾಕ್ ಟೀ ಕುಡಿಯಾಕತ್ತೀವಿ. ಯಾಕಪ್ಪ ಅಂತಂದ್ರೆ
ಎಲ್ಲಾರು ಬ್ಲ್ಯಾಕ್ ಟೀ.
ಹಾಲಿಂದ ಕುಡಿದ್ರೆ ಈಗ ಕ್ಲೈಮೇಟಿಗೆ ಕಫ ಆಕತ್ತಂತ. ಅದಕ್ಕೆ ಬ್ಲ್ಯಾಕ್ ಟೀ ಕುಡಿಯೋಕೆ ಸ್ಟಾರ್ಟ್ ಮಾಡೀವಿ. ಹಾಲು ತರೋದು ಇದನ್ನಕತ್ತಂತಲ್ಲ, ಅದೇನು ಇದನ್ನಿಲ್ಲ ಅಂದ್ರೆ ನಮ್ಮ ಹೆಲ್ತ್ ನಾವು ನೋಡ್ಕೋಬೇಕಲ್ಲ. ಅದ್ರಾಗ ಹುಡುಗದನ, ಇನ್ನೊಂದು ಸಣ್ಣ ಪಾಪು ಐತಿ.
ಇಲ್ಲೊಂದು ಐತಿ, ಅಲ್ಲೊಂದು ಐತಿ, ಹಿಂಗಾಗಿ
ಅದಕ್ಕೋಸ್ಕರ ನಾವು ಬ್ಲ್ಯಾಕ್ ಟೀ ಸಜೆಸ್ಟ್ ಮಾಡಕತ್ತೀವಿ ಎಲ್ಲರಿಗೂ.
ಸೇಫ್ಟಿ.
ಕ್ಲೈಮೇಟ್ ಒಳಗೆ ನಾವು ಕುಡ್ರಿ, ಯಾಕಂದ್ರೆ ಕಫ ಆಗೋದಿಲ್ಲ ಇದಕ್ಕೆ.
ಸೊ ನಮಗೆ ನೋಡ್ರಿ 3 ಬಿಸ್ಕೆಟು, ಅವರಿಗೆ 3, ಇವರಿಗೆ ಮಾತ್ರ 2. ಹಾ,
ನನಗೆ ನಾಲ್ಕು ಬೋಲಿದ್ದು.
<laughs> ನಾಲ್ಕಂತ. ಸೊ ಗೈಸ್ ಬರ್ರಿ, ಚಾ ಕುಡಿನಂತ ಎಲ್ಲರೂ. ಎಲ್ಲರೂ ಬರ್ರಿ, ಚಾ ಕುಡೀನ್ ಚಾ ಕುಡೀನ. ಸೊ ಫ್ರೆಂಡ್ಸ್ ಬರ್ರಿ, ಇಲ್ಲಿ ನಮ್ಮ ಸಾಹೇಬ್ರ ಸಾಲಿಗೆ ಹೋಗಕ್ಕೆ ರೆಡಿಯಾಗಿ ನಿಂತಾರ. ಇಲ್ಲಿ ನೋಡ್ರಿ,
Oval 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 oval.
ದೇವರು ಕೊಟ್ಟ ಗಂಡ
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ.
ಎಷ್ಟು ಹೆಲ್ಪ್ ಮಾಡ್ತಾರ ನೋಡ್ರಿ ನಮ್ಗೆ.
ನಮ್ಮ ಊರ ಗಂಡ.
ಅಲ್ಲಿ ನೋಡ್ರಿ, ಸಿಂಕ್ನ್ಯಾಗ ಒಂದು ಗಜ್ಜು ಬಿದ್ದಾವು. ಗ್ಯಾಸ್ ಎಲ್ಲ ಕ್ಲೀನ್ ಮಾಡ್ಕೊಂಡೆ. ಈಗ ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ.
ಸಾಕನ? ಮೂರು ಮೆಣಸಿನ್ಕಾಯಿ ಹೆಚ್ಚಿನ ಸಾಕು.
ಡನ್.
ಸಾಕ. ಏನು ಇದೊಂದು ಹೆಚ್ಚಿಲ್ಲ.
ಡನ್. ಹೆಚ್ಚಿಬಿಡು ಅದೊಂದು. ಖಾರ ಭಾಳ ತಿಂತೀವಲ್ಲ ಹೆಂಗಿದ್ರು.
Run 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 rhino
ಏನು ಖಾರ ಅದಾವ ಇಲ್ಲ ಗೊತ್ತಿಲ್ಲ.
run rhino run rhino run rhino.
so ಬರ್ರಿ ಪಾಪ, ತಲೆ ಎತ್ತಿ ಬಾಚ್ಕೊಂಡ್ ಮಖಕ್ಕ ಆಟ
ಪೌಡರ್ ಬಡ್ಕೊಲೆ.
ಪೌಡರ್ ಬರ್ಕೋ ಪೌಡರ್.
ಫಸ್ಟ್ ಪೌಡರ್ ಮುಖಕ್ಕೆ ಬಡ್ಕೊ.
ಬರ್ರೆ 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 ಬಡ ಬರ್ರಿ. ಹೊಂಟಾರ ಬಿಡಕ್ಕ.
ಬಾಯ್
ಬಾಯ್.
ಬಾಯ್ ಮಾಡು ಪಪ್ಪ.
ಬಾಯ್.
A few moments later.
ನಮ್ಮ ಕಾವ್ಯ ನಮ್ಮ ಪ್ರೀತಮ್ಮನ ಸ್ಕೂಲಿಗೆ ಬಿಟ್ಟು ಬಂದು ಬಟ್ಟೆ ಮಡ್ಸಾಕತ್ತಾಳ. ಇವೆಲ್ಲ ನಿನ್ನೆ ತೊಳೆದಾಕಿದ್ದು ಬಟ್ಟೆ ಇವನ್ನೆಲ್ಲ ಈಗ ಮಡಚಿ ಇಲ್ಲಿ ಇಟ್ಕೊತಾಳೆ. ಅದಕ್ಕೋಸ್ಕರ ಯಾಕಪ್ಪ ಅಂತಂದ್ರೆ ಅವು ನಿನ್ನೆನೇ ತೊಳೆದಾಕಿದ್ವಿ, ಸಾಯಂಕಾಲ ತೊಳೆದಾಕಿದ್ಲು. ತೊಳೆದಾಕಿ ಇನ್ನೂ ಬಟ್ಟೆ ಎಲ್ಲ ಹಸಿದ್ವು. ಹಾಗಾಗಿ ಈಗ ಬೆಳಗ್ಗೆದ್ದು ತಗೊಂಬಂದ್ವಿ. ಇನ್ನು ಅವ್ನ ಮಡಚಿಟ್ಕೊಂಡು ಆಕೆ ಮುಂದಿನ ಕೆಲಸ ಮಾಡ್ಕೊತಾಳೆ. ನಾವು ಕೆಲಸ ಮಾಡಬೇಕು, ಸ್ವಲ್ಪ ಕೆಲಸ ಐತಿ, ಹೊರಗಡೆ ಹೋಗಿ ಬರಬೇಕು. ಹಾಗಾಗಿ ಹೊರಗಡೆ ಹೋಗಿ ಅದೊಂಚೂರು ಕೆಲಸ ಮುಗಿಸ್ಕೊಂಡು ಬರ್ತಾನಂತ. ನೋಡೋಣ ಏನೇನು ಆಕೈತಿ ಗೊತ್ತಿಲ್ಲ. ಪಟ ಪಟ ಒಂದು ಸ್ವಲ್ಪ ಬೇಗ ಬೇಗ ಕೆಲಸ ಮುಗಿಸ್ಕೊಂಡು ಬಂದ್ಬಿಡ್ತಾನಂತ. ನಮ್ಮ ಮೇಡಮ್ ಅವರು ಸಾರಿ, ಈಗೊಂದು ನಿನ್ನೆ ಬಂದಿಲ್ಲ ವ್ಲಾಗ್, ಅದಕ್ಕೋಸ್ಕರ ನಿನ್ನೆ ಡಿಲೇ ಆಗಿಬಿಡ್ತು ವ್ಲಾಗ್ ಹಾಕೋದು. ಸ್ವಲ್ಪ ಸ್ವಲ್ಪ ಕೆಲಸ ಜಾಸ್ತಿ ಇದ್ದವು, ಹಾಗಾಗಿ ಕೆಲಸ ಜಾಸ್ತಿ ಇದ್ದಿದ್ದಕ್ಕೆ ನಿನ್ನೆ ವ್ಲಾಗ್ ಡಿಲೇ ಆಗಿಬಿಡ್ತು. ಸಾರಿ. ಇವತ್ತು ನೋಡೋಣಂತ, ಇವತ್ತು ಬರ್ತೈತಿ. ಇವತ್ತು ಆಲ್ಮೋಸ್ಟ್ ಒಂದು 3 ಗಂಟೆ ಆಗ್ತಿ. ಹಾಂ,
2 ಗಂಟೆ.
2 ಗಂಟೆಗೆ ಬೇಡ, 3 ಗಂಟೆಗೆ ಹಾಕೋದಿದ್ರು ಕರೆಕ್ಟ್. 3 ಗಂಟೆಗೆ ಇವತ್ತು ಬ್ಲಾಗ್ ಬರ್ತೈತಿ, ನೋಡಿರಿ, ಎಂಜಾಯ್ ಮಾಡಿರಿ. ನಂದು ಈ ಬ್ಲಾಗ್ ಬರೋದಿಲ್ಲ, ಇನ್ನೊಂದು ಬ್ಲಾಗ್ ಬರ್ತೈತಿ. ನಿನ್ನೆ ಬ್ಲಾಗ್ ಅದು ಎಡಿಟ್ ಮಾಡಿ ಇಟ್ಟಿವಿ, ಅದನ್ನು ಹಾಕ್ತೀವಿ ಅಂತ. ನಾ ಅದನ್ನು 3 ಗಂಟೆಗೆ ಬರ್ತೈತಿ, ನೋಡಿರಿ, ಎಂಜಾಯ್ ಮಾಡಿರಿ. ಹಾಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ನೋಡಕತ್ತೀರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿರಿ, ಸಪೋರ್ಟ್ ಮಾಡಿರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನ ಹಳೆ ಚಾನಲ್ ರಿಕವರಿ ಆಗವಲ್ತು, ಅದಕ್ಕೋಸ್ಕರ ಹೊಸ ಚಾನಲ್ ಓಪನ್ ಮಾಡಿಕೊಂಡು ನಾನು ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಕತ್ತೀನಿ. ಪ್ಲೀಸ್ ನಿಮ್ಮ ಸಪೋರ್ಟ್ ಮಾಡಿರಿ, ಇರಲಿ, ನಿಮ್ಮ ಸಪೋರ್ಟ್ ಕೊಡಿರಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಕೇಳಾಕುಂತೀನಿ. ಯಾಕಪ್ಪ ಅಂತಂದ್ರೆ ಅದ್ರಾಗ ಆಲ್ರೆಡಿ ನನ್ನ ಹಳೆ ಚಾನಲ್ ಮಾನಿಟೈಸ್ನೂ ಆಗೈತಿ, ಈಗ ಪೇಮೆಂಟನ್ನು ಬರುವಂಥ ಇದನ್ನಿತ್ತು. ಅದು ಸ್ವಲ್ಪ ಮೊಬೈಲ್ ಚೇಂಜ್ ಆಗಿದ್ದಕ್ಕೆ ಅದು ಅಕೌಂಟ್ ರಿಕವರಿ ಆಗವಲ್ತು. ಅದಕ್ಕೋಸ್ಕರ ಯಾರಾದರೂ ಗೊತ್ತಿದ್ದವರಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿರಿ, ನಿಮ್ಗೆ ರಿಪ್ಲೈ ಮಾಡಿ ನಾನು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ತೇನಂತ. ಇಲ್ಲ ಅಂತಂದರೆ ನೀವು ನಮ್ಮ ಇನ್ಸ್ಟಾಗ್ರಾಮ್ ಒಳಗಾದರೂ ಪ್ಲೀಸ್ ನನ್ನ ಇದು ಮೆಸೇಜ್ ಹಾಕ್ರಿ, ಯಾವ ಥರ ಮಾಡೋದು ಅಂತೇಳಿ ನಾನು ಅದಕ್ಕೆ ರಿಪ್ಲೈ ಮಾಡ್ತೇನಂತ. ನಮ್ಮ ಇನ್ಸ್ಟಾಗ್ರಾಮ್ ID ಬೇಕಾದ್ರೆ ಇದ್ರಾಗ ಕೆಳಗಡೆ ಮೆನ್ಷನ್ ಮಾಡಿರ್ತೇವಂತ. ಪ್ಲೀಸ್ ನಮ್ಮ ಇನ್ಸ್ಟಾಗ್ರಾಮ್ ಐಡಿಗೆ ಅಥವಾ ಇದ್ರಾಗಾದರೂ ಕಮೆಂಟ್ ಹಾಕಿ ನೀವು ನಮಗೆ ಯಾವ ಥರ ರಿಕವರಿ ಮಾಡ್ಕೊಳ್ಳೋದಂತೇಳಿ ಸ್ವಲ್ಪ ಹೆಲ್ಪ್ ಮಾಡಿರಿ. ನನಗಂತೂ ನಾನು ಭಾಳ ಅಂದ್ರೆ ಭಾಳ ಪ್ರಯತ್ನ ಪಟ್ಟೆ, ಬಟ್ ಆಗವಲ್ತದು, ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಗವಲ್ತು ನನಗೆ. ಹಾಗಾಗಿ ತಲೆ ಕೆಟ್ಟು ಸುಮ್ಮನೆ ಕುಂತ್ಬಿಟ್ಟೇನಿ. ನೋಡೋಣಂತ ಏನಾಕೈತೆ ಅದು ನಿಮ್ಮ ಒಂದು ಇದರಿಂದ ಆದ್ರೂ ಅದು ರಿಕವರಿ ಆದ್ರೆ ನನಗೆ ತುಂಬ ಖುಷಿ ಆಕ್ಕೈತಿ. ಮತ್ತು ಅದ್ರಾಗೂ ಹಾಕ್ಬೋದು ಬ್ಲಾಗ್ಸ್ನು, ಮತ್ತು ಇದ್ರಾಗೂ ಹಾಕ್ಬೋದು. ಅದಕ್ಕೋಸ್ಕರ ಪ್ಲೀಸ್ ಸಪೋರ್ಟ್ ಮಾಡಿರಿ. ಗೊತ್ತಿದ್ದವರಿದ್ದರೆ ನನಗೊಂದು ಸ್ವಲ್ಪ ಕಮೆಂಟ್ ಹಾಕಿ ತಿಳಿಸ್ರಿ, ನೋಡೋಣಂತ. ಅದರದ್ದು ಜಿಮೇಲ್ ID ಐತಿ, ಬಟ್ ಪಾಸ್ವರ್ಡ್ ಮರ್ತು ಬಿಟ್ಟೇನಿ. ಜಿಮೇಲ್ ID ಐತೆ, ಪಾಸ್ವರ್ಡ್ ಮರ್ತೀನಿ, ಅದನ್ನು ಹೆಂಗೆ ರಿಕವರಿ ಮಾಡ್ಕೊಳ್ಳೋದು ಅನ್ನೋದೇ ಗೊತ್ತಾಗವಲ್ತು. ಅದಕ್ಕೋಸ್ಕರ ಪ್ಲೀಸ್ ಕಮೆಂಟ್ ಹಾಕ್ರಿ, ಹಂಗೆ ಒಂದು Like ಮಾಡಿರಿ, ಶೇರ್ ಮಾಡಿರಿ, ಮತ್ತು ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಹೇಳ್ರಿ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬರ್ರಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಅಂತೂ ಬೆಳಗ್ಗಿನ ಮಾಡಿಬಿಟ್ಟಾಳ ನನ್ನ ಹೆಂಡ್ತಿ. ನೋಡು ಏನೇನಾಗತ್ತೆ ಅಂತೇಳಿ ಇವತ್ತಿನ ಬ್ಲಾಗ್ ಕಂಟಿನ್ಯೂ ಆಗಿರ್ರಿ.
ಹೇ ಗಾಯ್ಸ್, ಬರ್ರಿ. ಈಗ ಟೈಮ್ ಬಂದು ಎಷ್ಟಪ್ಪ ಅಂದ್ರೆ ಒಂದು ಸೆಕೆಂಡ್, 6:11 ಆಗೈತಿ. ಈಗ ನಾನು ಒಳ್ಳೆ ವಾಪಸ್ ಬಂದೀನಿ. ಸೊ ಬರ್ರಿ, ಈಗ ಏನಿಲ್ಲ, ಇನ್ನು ಅಡುಗೆ ಮಾಡ್ಬೇಕು. ಇಲ್ಲಿ ನನ್ನ ಮಗನ ಕರ್ಕೊಂಡು ನನ್ನ ದೊಡ್ಡ ಮಗ ಕುಂತಾನೆ. ಯಾಕಪ್ಪ ಅವ್ನು ತೋರ್ಸೋಂಗಿಲ್ಲ, ಯಾಕಂದ್ರೆ ಅವನ ಎತ್ಕೊಂಡು ನನ್ನ ಮಗ ಕುಂತಾನ. ಸೊ ಬರ್ರಿ, ಈಗ ಏನಪ್ಪ ಅಂತಂದ್ರೆ ವಿಡಿಯೋ ಹೆಂಗೆ ಅನ್ನಿಸ್ತಂತೇಳಿ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ Like ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಏನಪ್ಪ ಅಂದ್ರೆ ನಿಮ್ಗೆ ಯಾವ ರೀತಿ ಕಂಟೆಂಟ್ ಬೇಕಂತೇಳಿ ನನ್ಗೆ ಕೆಳಗೆ ಕಮೆಂಟ್ ಮಾಡಿರಿ.
ಮಮ್ಮಿ, ಮಮ್ಮಿ,
ಏನು
ಇವ ಗುಂಡೆ ಹಾಸ್ ಹಾಕೊಂಡು ಹಿಂಗ್ ಮಕ್ಕೊಳಕತ್ತಂತಳಾಗ.
ಸೊ ಕಮೆಂಟ್ ಮಾಡಿರಿ, ಅದನ್ನು ನಾನು ಆದಷ್ಟು ಜಾಸ್ತಿ ಇದನ್ನು ಮಾಡೋಕೆ ಟ್ರೈ ಮಾಡ್ತೇನೆ. ಏನಪ್ಪ ಅಂದ್ರೆ ಇವತ್ತು ಶಾರ್ಟ್ ವಿಡಿಯೋ ಹಾಕಬೇಕಾಗಿತ್ತು, ಬಟ್ ನನಗೆ ಟೈಮ ಸಿಗಲಿಲ್ಲ. ಯಾಕಂದ್ರೆ ನನ್ನ ಮಗ ಭಾಳ ಅಂದ್ರೆ ಭಾಳ ಕಾಡಾಕತ್ತಾನ ಇವತ್ತು. ಅದ್ರ ಸಲುವಾಗಿ ಶಾರ್ಟ್ ವಿಡಿಯೋ ಹಾಕಕ್ಕೆ ಆಗವಲ್ತು. ನೋಡೋಣ ಅಂತ, ನಾಳೆ ಬೆಳಗ್ಗೆ ಎಷ್ಟೊತ್ತಿದ್ರೂ ಹಾಕ್ಬೇಕು, ನೋಡೋಣಂತ. ಒಂದು ಎರಡು ಒಮ್ಕಿಲೆ ಹಾಕಿರ ಅಕ್ಕತ್ತಂತೇಳಿ ಅಂದ್ಕೊಂಡೇನಿ, ಬಟ್ ನೋಡೋಣ ಏನಾಗ್ತೈತೋ ಗೊತ್ತಿಲ್ಲ. ಈಗ ಅಡ್ಗೆ ಮಾಡ್ಬೇಕ್ರಿ, ಯಾಕಂದ್ರೆ ಮಧ್ಯಾಹ್ನ ಊಟ ಮಾಡಿಲ್ಲ.
ಅಯ್ಯಪ್ಪ, ಎಲ್ಲಿಗೆ ಹೋಗತ್ತಿ?
ನಿದ್ದೆ ಮನಗಂಡು ಬರಾಕತೈತಿ. ರಾತ್ರಿನೂ ನಿದ್ದೆ ಆಗೋದಿಲ್ಲ, ಯಾಕಂದ್ರೆ ನನ್ನ ಮಗ ಒಂದು ತಾಸಿಗೊಮ್ಮೆ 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 ಹೇಳ್ತಾನ. ಅದಕ್ಕೆ ಎಲ್ಲ ದೇವ್ರ ಮುಂದೆ ದೀಪ ಹಚ್ಚಾಗೈತಿ, ಎಲ್ಲ ಆಗೈತಿ. ಈಗ ಕೆಲಸ ಬರ್ರಿ, ಈಗ ಏನಿಲ್ಲ.
ಎಲ್ಲಿಗೆ ಹೋಗ್ತಿ?